ರಾಜ್ಯ ರಾಜಕಾರಣದಲ್ಲಿ ಸಿಎಂ ಕುರ್ಚಿಗೆ ಪರೋಕ್ಷವಾಗಿಯೇ ಜಿದ್ದಾಜಿದ್ದಿ ನಡೆಯುತ್ತಿದೆ. ಈ ವಿಚಾರವಾಗಿ KPCC ಕಾರ್ಯದರ್ಶಿ ಹಾಗೂ ವಿಧಾನ ಪರಿಷತ್ ಸದಸ್ಯ ಮಂಜುನಾಥ್ ಭಂಡಾರಿ ಮಾತನಾಡಿದ್ದು, ಅಧಿಕಾರ ಬಯಸುವುದು ತಪ್ಪಲ್ಲ, ಅದೇ ರೀತಿ dk Shivakumar ಸಿಎಂ ಸ್ಥಾನ ಬೇಕು ಅನ್ನೋದು ಸರಿಯಲ್ಲ. ಆದ್ರೆ ಪಕ್ಷದ ಅನೇಕ ಕಾರ್ಯಕರ್ತರಿಗೆ ಶೇಕಡ ಐವತ್ತರಷ್ಟು ನೇಮಕ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ನಿಗಮ ಮಂಡಳಿ ಸ್ಥಾನಮಾನ ನೀಡಲಾಗುವುದು. ಯಾರಿಗೆ ಯಾವುದನ್ನ ನೀಡಬೇಕೆಂದು ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಎಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಇನ್ನು ನಮ್ಮ ಪಕ್ಷದಲ್ಲಿ ನವೆಂಬರ್ ಕ್ರಾಂತಿ ಎಂದು ಸುಮ್ಮನೆ ಹೇಳಲಾಗ್ತಾ ಇದೆ. ಯಾವುದೇ ಕ್ರಾಂತಿ ಇಲ್ಲ. ನಮ್ಮ ಪಕ್ಷದಲ್ಲಿ ಯಾರು ಸಿಎಂ ಆಗ್ಬೇಕೆಂದು ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಎಂದರು. ನಮ್ಮ ಪಕ್ಷದ ಸಿಎಂ ಬದಲಾವಣೆ ಬಗ್ಗೆ ಮಾತನಾಡುವ ಬಿಜೆಪಿಯವರು ಅವರ ಪಕ್ಷ ಅಧಿಕಾರ ಇದ್ದಾಗ ಮೂರು ಜನ ಸಿಎಂ ಆಗಿಲ್ವಾ ಎಂದು ಪ್ರಶ್ನೆ ಮಾಡಿದ್ರು. ಆದ್ರೆ ಬೆಳಗಾವಿಯಲ್ಲಿ ನಡೆಯುತ್ತಿರುವ ಕಬ್ಬು ಬೆಳೆಗಾರರ ಹೋರಾಟದ ವಿಷಯದಲ್ಲಿ ಕೇಂದ್ರ ಸರ್ಕಾರಕ್ಕೆ ಎಫ್ಪಿಆರ್ ನಿಗದಿಪಡಿಸಿದ್ದನ್ನ ಆಕ್ಷೇಪಿಸಿ ನಿನ್ನೆ ಸಿಎಂ ಪತ್ರ ಬರೆದಿರುವ ಬಗ್ಗೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಮಾಹಿತಿ ಇಲ್ಲ ಎಂದು ಹೇಳಿದರು.
ಸರ್, ಕಬ್ಬು ಬೆಳೆ ಸರ್,
ಸರ್, ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ
ಸಿಎಂ ಬದಲಾವಣೆ.
ಸರ್, ನವೆಂಬರ್ ಕ್ರಾಂತಿಯ ಬಗ್ಗೆ ಈಗಾಗಲೇ ಸ್ಪಷ್ಟವಾಗಿ ನಮ್ಮ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ dk Shivakumar ಅವರು, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನೇ ಇದ್ರೂ ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದ್ರ ಮೇಲಿದೆ ಇರುತ್ತೆ ಹೊರತು ಇಲ್ಲಿಯ ಬದಲಾವಣೆಗಳ ಬಗ್ಗೆ ಅವರು ಸ್ಪಷ್ಟ ಚಿತ್ರಣವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾನೇನು ಸರ್ ಅದರಲ್ಲಿ ಹೇಳೋದು?
ಸರ್, ಈಗ ಕಬ್ಬು ಬೆಳೆಗಾರ
ಪಕ್ಷ ಅಧಿಕಾರಕ್ಕೆ ಬರ್ಲಿಕ್ಕೆ ಅವರು ಕೂಡ ಕಾರಣ ಅಲ್ವಾ? ಸೊ ಹಂಗಾಗಿ ಈಗ ಅದರಲ್ಲೂ ಕೂಡ ನೀವು ಈ ಬ್ಲಾಕ್ ಕಾಂಗ್ರೆಸ್ ಸದಸ್ಯತೆ ಕೆಲಸ ಮಾಡಿಸ್ತಿದ್ದೀರಿ. ಎರಡೂವರೆ ವರ್ಷ ಆಯ್ತು ಪಕ್ಷ ಅಧಿಕಾರಕ್ಕೆ ಬಂದು, ಬ್ಲಾಕ್ ಕಾಂಗ್ರೆಸ್ ಅಲ್ಲೇ ಅಸಮಾಧಾನ ಶುರುವಾಗಿದೆ.
ಸ್ವಲ್ಪ ಡೌನ್ ಮಾಡೋಣ,
ಈಗ ನಮ್ಗೆ ಎರಡೂವರೆ ವರ್ಷ ಆಯ್ತು, ಏನು ಅಧಿಕಾರ ಕೊಡ್ತಾ ಇಲ್ಲ ಸರ್ಕಾರದಿಂದ.
ಡೌನ್ ಮಾಡೋಣ
ಒಂದ್ ಕಡೆ ಪಕ್ಷ ಕಟ್ಟದವರಿಗೂ ಇಲ್ಲ, ಕೆಳಮಟ್ಟದಲ್ಲಿ ಕೆಲಸ ಮಾಡಿದವರಿಗೂ ಅಧಿಕಾರ ಇಲ್ಲ. ಈ ತರ ಆದ್ರೆ
ನೋಡಿ ಸರ್, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರವನ್ನು ಬಯಸುವಂಥದ್ದು ಪ್ರತಿಯೊಬ್ಬ ಕಾರ್ಯಕರ್ತನಿಗೆ ಅವನ ಅವನ ಹಕ್ಕು ಸರ್. ಅದು ಅದು ಬ್ಲಾಕ್ ಅಧ್ಯಕ್ಷ ಆಗಿರ್ಬೋದು, ಕಾರ್ಯಕರ್ತ ಆಗಿರ್ಬೋದು, ಶಾಸಕನಾಗಿರ್ಬೋದು, ಯಾರೇ ಆಗಿರ್ಬೋದು, ಹಕ್ಕಲ್ಲ ಅವನು ಕೇಳ್ತಾನೆ. ಅದನ್ನು ಯಾವಾಗ ಕೊಡಬೇಕು, ಯಾವಾಗ ಬಿಡಬೇಕು ಅನ್ನೋದನ್ನು ಹೈಕಮಾಂಡ್ ತೀರ್ಮಾನವನ್ನು ಮಾಡಿರುತ್ತೆ. ಈಗಾಗಲೇ ಭಾಳಷ್ಟು ಜನಕ್ಕೆ ನಾವು ರಾಜ್ಯ ಮಟ್ಟದಲ್ಲಿ ಅಧಿಕಾರವನ್ನು ಕೊಟ್ಟಿದ್ದೀವಿ. ಇನ್ನು ನಮಗೆ ಡೈರೆಕ್ಟರ್ಗಳನ್ನು ಮಾ ಡೈರೆಕ್ಟರ್ಗಳನ್ನು ಮತ್ತು ನೇಮಕಾತಿಗಳ ಬಗ್ಗೆ ಒಂದು ಬಹುಶಃ ಆಲ್ಮೋಸ್ಟ್ ಕೊನೆಯ ಹಂತದಲ್ಲಿ ಇದೆ ಸರ್. ಅದನ್ನು ಬಹುಶಃ ಈ ತಿಂಗಳಲ್ಲಿ ಅಥವಾ ಬರೋ ಈ ತಿಂಗಳಲ್ಲಿ ಅದನ್ನು ಬಿಡುಗಡೆ ಮಾಡಬೇಕು ಅಂತ ಇದ್ದರು ಅದನ್ನು ಬಿಡುಗಡೆಯನ್ನು ಮಾಡ್ತಾರೆ ಸರ್. ಈಗ ಜಿಲ್ಲಾ ಅಧ್ಯಕ್ಷಗಳಲ್ಲಿ ಬಹುಶಃ ಐವತ್ತು ಶೇಕಡ ಐವತ್ತರಷ್ಟು ಜನಕ್ಕೆ ರಾಜ್ಯದಲ್ಲಿರುವಂಥ ಎಲ್ಲ ನಿಗಮ ನಿಮ ನಿಗಮಗಳಿಗೆ ನಾವು ಇವತ್ತು ಅಧಿ ಅಧಿಕಾರವನ್ನು ಕೊಟ್ಟಿದ್ದೀವಿ ಸರ್ ಅವರಿಗೆ.
ಸರ್, ಈ ಕಡೆ ಸೆಂಟರ್.
ಈಗ ಬ್ಲಾಕ್ ಅಧ್ಯಕ್ಷಗಳಿಗೆ ಇನ್ನೊಂದು ಕೊಡೋದಿದೆ, ಅದನ್ನು ಖಂಡಿತವಾಗಿ ಅದನ್ನು ಮಾಡೇ ಮಾಡ್ತೀವಿ ಸರ್. ಅವ್ರು ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ ಸರ್ ಅದರಲ್ಲಿ. ಅದೇ ರೀತಿ ತಾವು ಹೇಳಿದಾಗೆ ಈಗ ಶಿವಕುಮಾರ್ ಅವರಾಗ್ಬೋದು, ಪರಮೇಶ್ವರರಾಗಿರ್ಬೋದು, ಇವರೆಲ್ಲ ನಮ್ಮ ಒಂದು ರಾಷ್ಟ್ರ ಮಟ್ಟದ ನಾಯಕರುಗಳು, ಇವರು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷಗಳಾದಂಥವ್ರು, ನಾಲ್ಕೈದು ಸಲ ಅವರು ಶಾಸಕರಾದಂಥವ್ರು, ಅವರಲ್ಲಿ ಕೇಳೋದ್ರಲ್ಲಿ ಏನು ತಪ್ಪಿಲ್ಲ ಸರ್. ಹಾಗಾಗಿ ನಾನು ಹೇಳೋದಿಷ್ಟೇ, ಯಾವುದೇ ರೀತಿಯ ಒಂದು ನಿದರ್ಶನವನ್ನು ನಮ್ಮ ಹೈಕಮಾಂಡ್ ಇದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಹೈಕಮಾಂಡ್ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳ ಅದಕ್ಕೆ ನಾವೆಲ್ಲರೂ ಅದಕ್ಕೆ ಬದ್ಧರಾಗಿರ್ತೀವಿ ಸರ್.
ಸರ್, ಈಗ ಹೈಕಮಾಂಡ್ ಹೇಳೋದು ನಿಜ, ಆದ್ರೆ ಆಯಾ ಬೆಂಬಲಿಗರ ಆಯಾ ಪ- ಮುಖಂಡರ ಬೆಂಬಲಿಗರು ಅವ್ರವ್ರ ಪರ ಬ್ಯಾಟಿಂಗ್ ಮಾಡ್ತಿರುವಂಥದ್ದು, ಇವ್ರಿಗೆ ಸಿಗ್ಬೇಕು, ಇವ್ರಿಗೆ ಸಿಗ್ಬೇಕು, ಶಾಸಕರಾದಿಯಾಗಿ ಅದು ಕೂಡ ಮತ್ತೆ ಗೊಂದಲ ಅಲ್ಲ ಸರ್?
ಸರ್, ಗೊಂದಲ ಅಲ್ಲ, ಅದು ಅದು ಒಂದು ಅವರವರಿಗೆ ಅಭಿಮಾನ. ಅದು ಯಾರೇ ಆಗಲಿ, ಈಗ ನಾನು ಯಾರೋ ಒಬ್ಬ ನಾಯಕನ ಹಿಂದಿರ್ತೇನೆ, ನನ್ನ ಹಿಂದೆ ಯಾರನ್ನ ಕೆಲವರು ಇರ್ತಾರೆ, ಅವ್ರುಗಳು ಕೇಳ್ತಾ ಇರೋದು ಸಹಜ, ಅದನ್ನು ಅವ್ರು ಕೇಳ್ತಾ ಇರೋದು ಸಹಜ ಸರ್. ಅದರಲ್ಲಿ ಅದರಲ್ಲಿ ಏನು ಗೊಂದಲ ಏನಿಲ್ಲ ಸರ್. ಆ ಬಟ್ ಗೊಂದಲಕ್ಕೆ ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಆಗುತ್ತೆ. ಇನ್ನು ಒಂದು ಮಾತು ಒಂದು ಹೇಳ್ತಾ ಇದ್ದೀನಿ ಸರ್. ಇನ್ನೊಂದು ಏನಂತ ಹೇಳಿದ್ರೆ, ಈಗ ಇವತ್ತು ಭಾರತೀಯ ಜನತಾ ಪಕ್ಷದವ್ರು ಇಷ್ಟೆಲ್ಲ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇವ್ರ ಸರ್ಕಾರ ಇರ್ಬೇಕಾದ್ರೆ ಐದು ಜನ, ಈಗ ಈ ಐದು ಜನ ಮುಖ್ಯಮಂತ್ರಿಗಳು ಐದು ಜ ಐದು ವರ್ಷದಲ್ಲಿ ಮೂರು ಜನ ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ಲಿಲ್ವಾ?
ಹತ್ರ ಹೋಗು.
ಅದನ್ನ ಯಾಕೆ ಅವ್ರು ಮಾತಾಡೋದಿಲ್ಲ? ಬರೇ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಬದಲಾವಣೆ ಆಗುತ್ತೆ, ಈ ನಿಷ್ಕ್ರಿಯ ಆಗಿದೆ ಅಂತ ಇವರೆಲ್ಲ ಇವತ್ತು ಈಗ ಹಲವಾರು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರಲ್ಲ. ಇವರು ಐದು ವರ್ಷದಲ್ಲಿ ಮೂರು ಮುಖ್ಯಮಂತ್ರಿಗಳು ಆದಾಗ ಏನಾಗಿತ್ತಂತೆ? ಅವಾಗ ರಾಜ್ಯ ಸುಗಮವಾಗಿ ನಡೀತಾ ಇತ್ತಾ? ಇವ್ರು ಮಾತ್ರ ಇರಿದಾಗ ಸರಿಯಾಗಿರುತ್ತೆ. ಅದರಲ್ಲಿ ಏನಾದರೂ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರೆ ವ್ಯವಸ್ಥಿತವಾಗಿ ಕುಂಠಿತವಾಗಿದೆ, ಏನು ಪ್ರಗತಿ ಇಲ್ಲ ಅಂತೇಳಿ ಯಾವ ಆಧಾರದ ಮೇಲೆ ಇವ್ರು ಹೇಳ್ತಾ ಇರೋದು ಸರ್ ಇವರೆಲ್ಲ?
ಈಗ ಕಬ್ಬು ಬೆಳೆಗಾರರ ಹೋರಾಟ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪ ಪಡ್ಕೊಳ್ತಿದೆ. ನಿನ್ನೆ ನಿಮ್ಮ ಸಚಿವರ ಮೇಲೆ ಗ- ಏನು ಚಪ್ಪಲಿ ಎಸೆದಿರುವಂಥದ್ದು.
ಸರ್, ಈಗ ನಿನ್ನೆ ಆಯ್ತು, ಈ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಒಂದು ನಿರ್ದಿಷ್ಟವಾದ ಒಂದು ನಿರ್ದೇ ಒಂದು ಪತ್ರವನ್ನು ಬರೆದಿದ್ದಾರೆ. ಯಾಕೆಂತ ಹೇಳಿದ್ರೆ ನಿಗದಿತ ಬೆಲೆಯನ್ನು ಮಾಡುವಂಥದ್ದು ರಾಷ್ಟ್ರ ಇದು ನಮ್ಮ ಕೇಂದ್ರ ಸರ್ಕಾರ ಇವತ್ತು ಸ ಇಲ್ಲಿ ಸಭೆ ಕರೆದಿದ್ದಾರೆ.
ರಾಜ್ಯ
ಆಮೇಲೆ ಕೇಂದ್ರ ಸರ್ಕಾರದ ಗಮನ ತರಲಿಕ್ಕೆ ಮುಖ್ಯಮಂತ್ರಿಗಳು ಒಂದು ಪತ್ರವನ್ನು ಸಹ ಬರೆದಿದ್ದಾರೆ ಸರ್. ಇದನ್ನು ಖಂಡಿತವಾಗಿ ಮುಖ್ಯಮಂತ್ರಿಗಳು, ಯಾಕೆಂತೇಳಿ ರೈತರು ನಮ್ಮ ದೇಶದ ಬೆನ್ನೆಲುಬು, ನಮ್ಮೆಲ್ಲರ ಬೆನ್ನೆಲುಬು, ನಾವೆಲ್ಲ ರೈತಾಪಿ ಕುಟುಂಬದಿಂದ ಬಂದಂಥವರು. ರೈತರ ಯಾವುದೇ ಒಂದು ಚಳವಳಿ ಇದ್ದಾಗ ಅದಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ನಾವೆಲ್ಲರೂ ಕೊಡ್ತಾ ಬಂದಿದ್ದೀವಿ ಸರ್. ನಾವು ಹೇಳ್ತಾ ಇದ್ದೀವಿ ಇದು ಬೆಂಬಲ ಇಪ್ಪತ್ತೆರಡು ದಿವಸದಿಂದ ಈ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದೀವಲ್ಲ ಸರ್. ಇದು ಎರಡು ಮೂರು ವರ್ಷದಿಂದ ಪಂಜಾಬಲ್ಲಿ ನಡೀತಾ ಇತ್ತಲ್ಲ, ಅವಾಗ ಯಾಕೆ ಪ್ರಧಾನಮಂತ್ರಿಗಳು ಮಾತಾಡಲಿಲ್ಲ? ಡೆಲ್ಲಿ ಸಂಪೂರ್ಣವಾಗಿ ಬಂದ್ ಮಾಡ್ಕೊಂಡಿದ್ರಲ್ಲ, ಅವಾಗ ಯಾಕೆ ಮಾತಾಡಲಿಲ್ಲ? ಅವಾಗ ಈಗ ಇವರು ಮಾತಾಡುವಂಥ ಸಂಸತ್ ಸದಸ್ಯರು ಅಲ್ಲಿ ಯಾಕೆ ತುಟಿ ಬಿಚ್ಚುತ್ತಾ ಇರಲಿಲ್ಲ? ಇಲ್ಲಿ ಮಾತಾಗ ಮಾಡಿದಾಗ ಮಾತ್ರ ನಮ್ಮ ಸರ್ಕಾರ ಇವರಿಗೆ ಇದಾಗಿದೆ. ಅಲ್ಲೇ ಕೇಂದ್ರ ಸರ್ಕಾರದ ವಿರುದ್ಧ ಅವ್ರು ಮಾಡಿದಾಗ, ಡೆಲ್ಲಿಲಿ ಮಾಡಿದಾಗ ಎಷ್ಟು ನೂರಾರು ಜನ ಸತ್ರಲ್ಲ, ಅವಾಗ ಯಾಕೆ ಇವ್ರು ಇದ್ರ ಬಗ್ಗೆ ಪ್ರಶ್ನೆ ಮಾಡಲಿಲ್ಲ ಸರ್? ಅವ್ರು ಮಾಡಿದ್ದಾರೆ ಅಂತ ನಾವು ಮಾಡಬಾರ್ದು ಅಂತ ಹೇಳ್ತಾ ಇರೋದಲ್ಲ, ಬಟ್ ಅದನ್ನ ಗಮನಕ್ಕೆ ತರ್ಲಿಕ್ಕೆ ನಾನು ಇಚ್ಛೆ ಮಾಡ್ತಾ ಇದ್ದೀನಿ ಸರ್ ಇದನ್ನ.
ಸರ್, ಈಗ ಸರ್ಕಾರ ನೀವು ಪ್ರಶ್ನೆ ಮಾಡ್ತಾರಂತಾರೆ, ರೈತರ ಸಮಸ್ಯೆ ಎಲ್ಲರೂ ರೈತರ ಸಮಸ್ಯೆನೇ.
ಸರ್, ಅದನ್ನೇ ನಾನು ಹೇಳ್ತಾ ಇದ್ದಲ್ಲ ಸರ್, ನಾವು ಹೇಳ್ತಾ ಇದ್ವಲ್ಲ ನಮ್ಮೆಲ್ಲರ ಜವಾಬ್ದಾರಿ.
ಸರ್ಕಾರದ ಜವಾಬ್ದಾರಿಯಾಗಿ ಸರ್ಕಾರದ ಸರ್ಕಾರ ಕೂಡ ಇರುತ್ತಲ್ಲ.